ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಾವು ಚಿಕ್ಕೇರೂರು ಹತ್ರ ಚಿಕ್ಕೋಣತಿ ಅಂತ ಊರಲ್ಲಿದ್ದೀವಿ. ಇದು ನಮ್ಮ ಕಸ್ಟಮರ್ ಅವರ ತೋಟ. ಇದು ಎರಡು ವರ್ಷದ ತೋಟ. ಎರಡು ವರ್ಷದ ತೋಟ ಗಿಡಗಳು ಹೇಗೆ ಬಂದಿದೆ ನೋಡಿ, ಗರಿಗಳೆಲ್ಲ ಹೇಗೆ ಬಂದಿದೆ ನೋಡಿ, ಎಷ್ಟು ನೀಟಾಗಿ ಹಚ್ಚ ಹಸುರಾಗಿ ಗಿಣಿ ಹಸುರಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಬುಡಗಳು ನೋಡ್ತಾ ಬನ್ನಿ, ನೀವು ನೋಡ್ತಾ ಬನ್ನಿ. ಆ ಬುಡ ನೋಡಿ, ಬನ್ನಿ ಈ ಬುಡ ನೋಡಿ. ಕೇವಲ ಎರಡು ವರ್ಷದ ಗಿಡ ಇದು. ಕೇವಲ ಎರಡು ವರ್ಷದ ಗಿಡ ಎಷ್ಟು ನೀಟಾಗಿ ಹಸಿರನ್ನ ಕಂಪೇರ್ ಮಾಡಿ. ಇದು ಕಪ್ಪು ಹಸಿರಲ್ಲ, ಗಿಣಿ ಹಸಿರಿದೆ. ಗಿಣಿ ಹಸಿರು ತಿರುಗಿದೆ ಅಂದ್ರೆ ಪ್ರಾಕೃತಿಕ ದತ್ತವಾಗಿ ಗಿಡಗಳು ಯಾವುದೇ ರೋಗ ರುಜಿನಗಳನ್ನು ಸೋಸಿದೆ ಚೆನ್ನಾಗಿ ಬರುತ್ತೆ ಅಂತ ಅರ್ಥ. ಎರಡು ವರ್ಷದ ಗಿಡದ ಗರ್ತು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ಏನೂ ಇಲ್ಲ, ನಾವು ಹೇಳಿದ ಕೆಲವು ಸಾವಯವ ಗೊಬ್ಬರಗಳನ್ನು ಬಳಸ್ಕೊಂಡು ಹಂತ ಹಂತವಾಗಿ ಏನ್ ಬೇಕು ಅಷ್ಟನ್ನು ಕೊಟ್ಕೊಂಡು ಅಷ್ಟೇ ಮಾಡಿದ್ದಾರೆ. ಹೆಚ್ಚಿಗೆ ಖರ್ಚು ಇಲ್ಲ, ಕಡಿಮೆ ಖರ್ಚು ಇಲ್ಲ. ಅವಶ್ಯಕತೆಗೆ ಏನ್ ಬೇಕು ಅವಶ್ಯಕತೆ ತಕ್ಕನಾಗಿ ಅಷ್ಟನ್ನು ಮಾತ್ರ ಮಾಡಿದ್ದಾರೆ. ಎಷ್ಟು ಅದ್ಭುತವಾಗಿ ಬಂದಿದೆ ನೋಡಿ. ನಮ್ಮ ಭಾಗದಲ್ಲಿ ನಾವು ಬಹಳ ತೋಟಗಳನ್ನು ನೋಡಿದೀವಿ. ಎರಡು ವರ್ಷ ಎರಡೂವರೆ ವರ್ಷ ಆದ್ರೂ ಭೂಮಿ ಬಿಟ್ಟು ಹೇಳ್ತಾನೆ ಇಲ್ಲ. ಏ ನೀರಿನ ಸಮಸ್ಯೆ ಇದೆ, ಮಣ್ಣು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ ಅಂತ ಹೇಳ್ಕೊಂಡು ಸುಮ್ಮನೆ ರೈತರು ರೀಸನ್ ಹೇಳ್ತಾ ಸುಮ್ಮನೆ ಕಾಲ ಕಳೀತಾ ಇದ್ದಾರೆ. ರೀಸನ್ ಸಮಸ್ಯೆ ಏನಾಗಿದೆ, ಯಾಕೆ ಬರ್ತಾ ಇಲ್ಲ, ಎಲ್ಲೋದ್ರೂ ಬರುತ್ತೆ, ಗಿಡ ಬರಲ್ಲ ಅಂತಲ್ಲ, ಎಲ್ಲಾದ್ರೂ ಬರುತ್ತೆ. ಯಾಕೆ ಬರ್ತಾ ಇಲ್ಲ ಅಂತ ನಾವು ನೋಡ್ ನೋಡ್ತಾ ಇಲ್ಲ ಸರಿಯಾಗಿ. ಏನ್ ಕೊಡ್ಬೇಕಿತ್ತು, ಏನಾಗಿದೆ, ಭೂಮಿ ಚೆನ್ನಾಗಿಲ್ಲ ಅಂದ್ರೆ ಏನ್ ಡಿಫಿಷಿಯನ್ಸಿ ಇದೆ, ಏನ್ ಕೊರತೆ ಇದೆ, ಏನ್ ಕೊಟ್ಟು ಸಾಲ್ವ್ ಮಾಡ್ಕೋಬೇಕು, ಅವನ್ನೆಲ್ಲ ಮಾಡ್ಕೊಂಡ್ರೆ ಎಲ್ಲ ಕಡೆ ಬರುತ್ತೆ. ಇಂಥ ಬಯಲು ಸೀಮೆಗಳೆಲ್ಲ ಇಷ್ಟೆಲ್ಲ ಚೆನ್ನಾಗಿ ತೋಟಗಳು ಬರ್ತಾ ಇರುವಾಗ ಶಿವಮೊಗ್ಗದಂಥ ಭಾಗದಲ್ಲಿ ಯಾಕೆ ಬರೋದಿಲ್ಲ? ಚೆನ್ನಾಗಿ ಬರುತ್ತೆ, ಮಾಡ್ಬೇಕಷ್ಟೇ ನಾವು ಚೆನ್ನಾಗಿ. ಈಗ ನೋಡಿ, ಏನ್ ಚೆನ್ನಾಗಿ ಇದ್ಬಿಟ್ಟಿದೆ ನೋಡಿ, ಗಿಡದ ಬುಡಗಳು ನೋಡಿ ಎಷ್ಟು ನೀಟಾಗಿ ಒಳ್ಳೆ ಕಾರ್ಬನ್ ಕಂಟೆಂಟ್ ಹೇಗೆ ಕ್ರಿಯೇಟ್ ಆಗಿದೆ ನೋಡಿ. ಹ್ಮ್ ಹಚ್ಚ ಹಸುರಾಗಿ ಗಿಣಿ ಹಸುರಲ್ಲಿ. ಮತ್ತೆ ಈ ವರ್ಷ ಎಲ್ಲ ನೀರಿನ ಸಮಸ್ಯೆ ಬಹಳ ಆಗಿದೆ. ಗಿಡಗಳು ನೀರಿಲ್ಲ, ಗಿಡ ಸಾಯ್ತದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೀರಿನ ತೊಂದರೆ ತುಂಬಾ ಆಗಿದೆ, ಆದ್ರೂ ಗಿಡ ಸತ್ತಿಲ್ಲ. ಬುಡಗಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಎಲೆ ಎಲೆ ಆರೋಗ್ಯ.
ಎಲ್ಲಾದ್ರೂ ತಗೋಬೋದು. ಎಲೆಗಳು ಹಚ್ಚ ಹಸುರಾಗಿರೋ ಎಲೆಗಳಿದಾವೆ. ಮೇಲಿನ ಸುಳಿ ತುಂಬಾ ಅದ್ಭುತವಾದ ಸುಳಿಗಳು ನಿಂತಿದೆ. ಹಾ, ಒಳ್ಳೆ ಬಿಚ್ಚುಗರಿಗಳು, ಕೂಡುಗರಿಗಳು ಅಲ್ಲ, ಒಳ್ಳೆ ಬಿಚ್ಚುಗರಿಗಳು ಸಮೇತ ಇದೆ. ಪೋಷಕಾಂಶಗಳ ಕೊರತೆ ಯಾವುದೇ ಇಲ್ಲದೆ ಎಲ್ಲ ನೀಟಾಗಿ ನಿರ್ವಹಣೆ ಆಗ್ತಾ ಹೋಗ್ತಾ ಇದೆ. ಸೊ ಫೈನಲಿ ಏನ್ ಹೇಳಕ್ ಟ್ರೈ ಮಾಡ್ತಾ ಇದ್ದೀನಿ ಅಂದ್ರೆ
ಇಲ್ಲಿ ಗರ್ಭ ಗರ್ಭ ತೋರಿಸ್ರಿ. ಹ್ಞೂ
ನೋಡಿ,
ಸರ್.
ಇದರ ಬುಡ ನೋಡಿ, ಈಗಾಗಲೇ ಇಲ್ಲಿ ಬಂದು ಸುಕ್ಕಾಗ್ಲಿಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಆಯ್ತು ಗಿಡ. ಸೊ ಒಂದು ವರ್ಷ ಇನ್ನೊಂದು ವರ್ಷ ಅನ್ನೋಷ್ಟರಲ್ಲಿ ಗಿಡ ಗರ್ಭ ಕಟ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲ ಗಿಡಕ್ಕೆ ಬಹಳ ಗಿಡಗಳು ಕಂಪೇರ್ ಮಾಡಿ ಮೂರು ಮೂರು ವರ್ಷಕ್ಕೆ ಗರ್ಭ ಸ್ಟಾರ್ಟ್ ಆಗ್ತಾ ಇದೆ. ಇಲ್ಲಾಗಲೇ ಸುಖ ಸ್ಟಾರ್ಟ್, ಸುಖ ಸ್ಟಾರ್ಟು ಅಂದ್ರೆ ಮತ್ತೆ ಗಿಡದಲ್ಲಿ ಗರ್ಭ ಸ್ಟಾರ್ಟು. ಒಂದು ವರ್ಷ ನಿಂತಿಲ್ಲ ಅಂದ್ರೆ ಎರಡನೇ ವರ್ಷಕ್ಕಾಗಲೇ ಅಡಿಕೆ ಕಾಯಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲ ಮರಗಳಷ್ಟೇ, ಕೇವಲ ಎರಡು ವರ್ಷದ ಗಿಡಗಳು, ಎರಡು ವರ್ಷದ ಗಿಡಗಳು ಇಷ್ಟು ಅದ್ಭುತ ಬರ್ತಾ ಇದೆ. ಇದಿನ್ನು ಮೂರು ವರ್ಷ ನಾಲ್ಕು ವರ್ಷ ಕಳೆದಷ್ಟು ಇದು ಇನ್ನೂ ಎಷ್ಟು ಅದ್ಭುತವಾಗಿ ತಗೋಬೋದು.
ಸೊ ಫೈನಲಿ ಎಲ್ಲ ಒಂದ್ ಕಡೆ ಸಾವಯವ ಕೃಷಿ ಕಡೆ ಹೊರಡಿ, ಕೆಮಿಕಲ್ ಫಾರ್ಮಿಂಗನ್ನು ಬಿಡಿ. ಸಾವಯವ ಕೃಷಿ ಮಾಡೋದು ಗಿಡಗಳಿಗೆ ಗೊಬ್ಬರ ಕೊಡಬೇಕು, ಗಿಡಗಳನ್ನ ಚೆನ್ನಾಗಿ ಮಾಡೋದು ಅನ್ನೋದಲ್ಲ, ಮಣ್ಣಿನ ಗುಣಧರ್ಮಗಳನ್ನ ಚೆನ್ನಾಗಿ ಮಾಡೋದು ಅಂತ. ಮಣ್ಣಿನ ಗುಣಧರ್ಮ ಚೆನ್ನಾಗಾಯ್ತು ಅಂದ್ರೆ ಆಟೋಮೆಟಿಕಲಿ ಗಿಡಗಳು ಚೆನ್ನಾಗಾಗುತ್ತೆ, ಭೂಮಿನೇ ಗೊಬ್ಬರದ ಕಾರ್ಖಾನೆಗಳಾಗಿ ಕನ್ವರ್ಟ್ ಆಗುತ್ತೆ, ಪಿ ಎಚ್ ಅಲ್ಲಿ ಬ್ಯಾಲೆನ್ಸ್ ಆಗುತ್ತೆ, ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಆಗುತ್ತೆ. ಎಲ್ಲ ಫಾಲೋ ಮಾಡಿ ಸಾವಯವ ಕೃಷಿ ಹತ್ರ ಹೋಗಿ ಎಲ್ಲರ ತೋಟಗಳನ್ನು ಹೀಗೆ ಹಚ್ಚ ಹಸಿರಾಗಿ ಮಾಡ್ಕೊಳ್ಳಿ. ಗಿಡಗಳು ಕೆಲವು ಗಿಡಗಳು ಮಾತ್ರ ಸಣ್ಣದಿದೆ, ಇವು ಸಾಯಿಗುಣಿ ಆಗಿದ್ದು ಮಧ್ಯದಲ್ಲಿ ನೆಟ್ಟಿರೋದ್ರಿಂದ ಸ್ವಲ್ಪ ಡಿಲೇ ಆಗಿದೆ. ಅದ್ಬಿಟ್ಟು ಎಲ್ಲ ಗಿಡಗಳು ಒಂದೇ ಸಮನೆ ಇದೆ. ಎರಡು ವರ್ಷದಲ್ಲಿ ಆಗಲೇ ಗರ್ಭ ಕಟ್ಟೋ ವ್ಯವಸ್ಥೆಗಾಗಲೇ ನಿಂತಿದೆ. ಸುಕ್ಕಾಗ್ಲಿ ಸ್ಟಾರ್ಟ್ ಆಗಿದೆ, ಗರ್ತು ಚೆನ್ನಾಗಿದೆ, ಗಿಡ ಚೆನ್ನಾಗಿದೆ, ಭಾಳ ಅದ್ಭುತವಾಗಿ ಬರ್ತಾ ಇದೆ. ಮಲೆನಾಡಲ್ಲಿ ಮಾತ್ರ ಬರುತ್ತೆ, ಬಯಲುಸೀಮೆಯಲ್ಲಿ ಬರಲ್ಲ ಅನ್ನೋ ಒಂದು ಥಾಟ್ಸ್ ಇದೆ, ಮೀಮ್ಸ್ ಇದೆ. ಹಾಗಲ್ಲ, ಎಲ್ಲ ಕಡೆನೂ ಬರುತ್ತೆ ನೋಡಿ. ಇವು ನಾವು ಹೇಳಿದ ಪ್ರಕಾರ ಸರಿಯಾಗಿ ಮಾಡ್ತಾ ಹೋದ್ರೆ ನೋಡಿ, ಗರ್ಭ ಗರ್ಭಕ್ಕಾಗಲೇ ಸಿದ್ಧತೆಗಳು ಸ್ಟಾರ್ಟ್ ಆಗಿದೆ. ಹ್ಞೂ ನಾವು ಹೇಳ್ದಂಗೆ ಪ್ರಾಪರಾಗಿ ಮಾಡ್ತಾ ಹೋದ್ರೆ ಈ ಗರಿಗಳು ನೋಡಿ, ಎಲ್ಲಾದ್ರೂ ಯಾವ್ದಾದ್ರು ರೋಗದ ಲಕ್ಷಣಗಳಿದಾವ ಏನು? ಕೆಳಗಿನ ಗರಿಗಳು ನೀರಿನ ಸಮಸ್ಯೆಯಿಂದ ತೊಂದರೆ ಆಗಿ ಇದಾಗಿದೆ, ಈಗ ಮತ್ತೆ ರಿಕವರಿ ಆಗಿದೆ. ಇದು ಈ ಗರಿ ತೊಂದರೆ ಆಗಿದೆ, ಅದಕ್ಕಿಂತ ಈ ಗರಿ ರಿಕವರಿ ಆಗಿದೆ. ಈ ಗರಿ.